ನೋಡಿ, ಇದು ಬರ್ತಾ ಉಂಟಲ್ಲ, ಬೇಗ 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 ಹತ್ತಬೇಕು ಒಳಗೆ, ಅದು ಹೋಗ್ತಾ ಇರ್ತದೆ. ನೋಡಿ, ಧೈರ್ಯದವರಿಗೆ ಮಾತ್ರ ಆಯಿತಾ, ಗುಂಡಿಗೆ ಗಟ್ಟಿದ್ದವರು ಮಾತ್ರ ಬನ್ನಿ, ಇಲ್ಲದ್ರೆ ಆಗಲಿಕ್ಕಿಲ್ಲ, ಅರ್ಧದಲ್ಲಿ ಮತ್ತೆ ತುಂಬ ಕಷ್ಟ. ಹಾಯ್ ಎಲ್ರಿಗೂ. ನೋಡಿ, ನಾವು ಎಲ್ಲಿಗೆ ಬಂದಿದ್ದೇವೆ ಅಂತ. ನಾವು ಕೇಬಲ್ ಕಾರಲ್ಲಿ ಹೋಗಲಿಕ್ಕೆ ಬಂದಿದ್ದೀವಿ. ಫಸ್ಟ್ ಟೈಮು ಲೈಫಲ್ಲಿ ಫಸ್ಟ್ ಟೈಮ್ ಇದರಲ್ಲಿ ಹೋಗೋದು. ಇದು ಲಂಕಾವಿಯಲ್ಲಿ. ಇಲ್ಲಿ ನೋಡಿ, ಕೆರೆ ಥರ ಉಂಟು, ಅಲ್ಲಿ ಲೋಟಸ್ ತುಂಬ ಆಗಿದೆ. ಇದೊಂದು ಬ್ರಿಡ್ಜ್, ಹ್ಯಾಂಗಿಂಗ್ ಬ್ರಿಡ್ಜ್ ಬ್ರಿಡ್ಜ್ ಇದು. ಆಚೆ ಈಚೆ ಅಲುಗ್ತಾ ಇತ್ತು, ತೊಟ್ಟಿಲಿನ ಹಾಗೆ ತೂಗ್ತಾ ಇತ್ತು. ಹೋಗುವಾಗ ತುಂಬ ಶೇಕ್ ಆಗ್ತಾ ಇತ್ತು. ನೋಡಿ, ಈಗ ಹೋಗ್ತಾ ಇದ್ದೇವೆ. ನೋಡಿ, ಅಲ್ಲಿ ಬರ್ ಹೋಗ್ತಾ ಉಂಟಲ್ಲ, ಅದರಲ್ಲಿ ಹೋಗಬೇಕು. ನೋಡಿ, ಇದು ಬರ್ತಾ ಉಂಟಲ್ಲ, ಬೇಗ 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 ಹತ್ತಬೇಕು ಒಳಗೆ, ಅದು ಹೋಗ್ತಾ ಇರ್ತದೆ. ನೋಡಿ, ಅವರು ಹೋದ್ರಲ್ಲ, ಈಗ ನಮ್ಮದು ನಮ್ಮದೀಗ ಇದು ಬರ್ತಾ ಉಂಟಲ್ಲ, ಅದರ ಒಳಗೆ ಬೇಗ ಬೇಗ ಹೋಗಬೇಕು, ಇಲ್ಲಾಂದರೆ ಅದು ಮೂವ್ ಆಗ್ತಾ ಇರ್ತದೆ. ಈಗ ನಾವು ಕೂತ್ವಿ, ನಾವು ನಾಲ್ಕು ಜನ ಮತ್ತು ಒಂದು ಇಬ್ಬರು ಇದ್ದರು, ಒಂದು ಕಪಲ್ ಇದ್ದರು, ಒಟ್ಟಿಗೆ ಆರು ಜನ. ನೋಡಿ, ಹೋಗ್ತದೆ ಬರ್ತದೆ, ಕೆಲವೆಲ್ಲ ಹೋಗಿ ಬ ರಿಟರ್ನ್ ಬರ್ತದೆ. ನಾವೀಗ ಹೋಗ್ತಾ ಇದ್ದೇವೆ ನೋಡಿ.
Telefonla çekmek istiyor musun?
ಹಾಂ.
Ja.
ಹಾಂ, ಇಡೆಗೆ ಬರುತ್ತೆ ಮತ್ತೆ ಕಡೆ ಟಚ್ ಮಾಡ್ತಾನ.
ಅವು ಗೆತೊಂದುಜ್ಜಿ.
ಊರಿಗೆ ಪುನಃ ನಮಗೆ ಇಲ್ಲೆಲ್ಲ ಬರ್ತಾ ಉಂಟು ನೋಡಿ, ಅದು ಅಲ್ಲಿ ಹೋಗಿ ಬರುವವರು, ರಿಟರ್ನ್ ಬರುವವರು, ನಾವು ನಾವು ಹೋಗುವವರು.
ಹ್ಮ್.
ಈಚೆ ಸೈಡ್ ಉಂಟಲ್ಲ, ನಾ ಹೋಗುವವರು, ಇದು ರಿಟರ್ನ್ ಬರುವವರು. ಈಗ ಬರ್ತಾ ಉಂಟು ನೋಡಿ, ಅದು ರಿಟರ್ನ್ ಬರ್ತಾ ಇರೋದು, ಹೋಗಿ ಬರ್ತಾ ಇರೋದು ಅದು. ನೋಡಿ ಹೇಗೆ ಪಾತಾಳ ಹೇಗೆ ಕಾಣ್ತದೆ ನೋಡಿ. ಒಮ್ಮೆಲೆ ಮೈ ಜುಮ್ ಅಂತದೆ. ಅದನ್ನು ಕೆಳಗೆ ನೋಡಿದರೆ ತುಂಬ ಹೆದರಿಕೆ ಆಗ್ತದೆ. ನನ್ನ ಚಿಕ್ಕ ಮಗನಿಗೆ ತುಂಬ ಹೆದರಿಕೆ ಹೈಟ್ ಅಂದರೆ. ಅವನು ನಾವಿದ್ದದಕ್ಕೆ ಬಂದದ ಇಲ್ ಬಂದ, ಇಲ್ಲದ್ರೆ ಬರುವುದಿಲ್ಲ ಅವನು. ಅಲ್ಲಿ ಸಿ ಎನ್ ಟವರು ಮತ್ತು ಇಲ್ಲಿ ದುಬೈಯಲ್ಲಿ ಬುರ್ಜ್ ಖಲೀಫ ಎಲ್ಲ ಉಂಟಲ್ಲ, ಅಲ್ಲಿ ಗ್ಲಾಸ್ ಮೇಲೆಲ್ಲ ಅವನಿಗೆ ತುಂಬ ಹೆದರಿಕೆ ಆಗೋದು. ನಾವಿದ್ದದಕ್ಕೆ ಬಂದದ್ದು ಅವನು, ಕೆಳಗೆ ನೋಡ್ತಾನೆ ಇರಲಿಲ್ಲ.
Siktir.
ನೋಡಿ ಹೇಗುಂಟು ನೋಡಿ ಕೆಳಗೆ ನೋಡುವಾಗ ತುಂಬ ಇದಾಗ್ತದೆ ಒಂಥರ. ಫ್ಲೈಟಲ್ಲಿ ಆದರೆ ಲ್ಯಾಂಡ್ ಆಗುವಾಗ ಮತ್ತು ಟೇಕ್ ಆಫ್ ಆಗುವಾಗ ಮಾತ್ರ ಹೀಗೆ ಕಾಣೋದಲ್ವಾ. ಇದು ಅಲ್ಲಿ ಹೋಗುವ ತನಕ ತುಂಬ ಲಾಂಗ್ ಟೈಮ್ ಇತ್ತು, ಸೆವೆನ್ ಮಿನಿಟ್ಸ್ ಏನೋ ಇತ್ತು ಇದು. ಸೆವೆನ್ ಮಿನಿಟ್ಸ್ ಜಾಸ್ತಿ ಇತ್ತಂತ ಕಾಣ್ತದೆ ಹೋಗಲಿಕ್ಕೆ. ಮತ್ತು ಬರಲಿಕ್ಕೆ ಕೂಡ ಅಷ್ಟೇ ಟೈಮ್ ಉಂಟು. ಅದು ಮಧ್ಯ ಮಧ್ಯದಲ್ಲಿ ನಾನು ಕೆಳಗೆ ನೋಡ್ತಾ ಇರಲಿಲ್ಲ, ತುಂಬ ಹೆದರಿಕೆ ಆಗ್ತಾ ಇತ್ತು. ಧೈರ್ಯ ಬೇಕು ಮಾತ್ರ ಮನುಷ್ಯರಿಗೆ ಇದೆಲ್ಲ ಇದಕ್ಕೆಲ್ಲ ಹೋಗಲಿಕ್ಕೆ.
Acayip yüksek bu kız.
ಓ ಮಸ್ತ್ Height, ಮಸ್ತ್ ಹೈಟ್ ಇದೆ.
Bırak burada. Kulağım kapandı.
ಈಗ ಬಂದು ನೋಡಿ ಇಳಿಬೇಕು, ಅವರು ಇಳಿತಾ ಇದ್ದಾರೆಲ್ಲ, ಹಾಗೆ ನಾವು ಇಳಿಬೇಕು. ನೋಡಿ ಇದು ಹೋಗುವುದು, ವಾಪಸ್ ಹೋಗುವುದು ರಿಟರ್ನ್. ಈಗ ನಾವು ಇಳಿತಾ ಇದ್ದೇವೆ ನೋಡಿ. ಈಗ ನಾವು ಬಂದು ಇಳಿದದ್ದು ಮಧ್ಯಕ್ಕೆ, ಮಧ್ಯದಲ್ಲಿ ಬಿಟ್ಟಿದ್ದಾರೆ. ಇನ್ನು ಪುನಃ ಮೇಲೆ ಕರ್ಕೊಂಡು ಹೋಗ್ತಾರೆ, ಅದಕ್ಕಿಂತ ಹೈಟಿಗೆ ಇನ್ನೂ ಹೋಗಬೇಕು. ಹ್ಞೂ ನೋಡಿ ಇದು ಇಲ್ಲಿ ಮೇಲೆ ಹೋಗ್ಲಿಕ್ಕೆ ಉಂಟು ಪುನಃ. ಸೂಪರ್ ಉಂಟು. ಈಗ ನೋಡಿ ಹತ್ತಿರ ಬರ್ತಾ ಉಂಟು, ಇಲ್ಲಿ ಇಳಿಬೇಕೀಗ.
ಓಕೆ, ರೆಡಿ ಆಲೆ.
ಅಂತದ
ಅಂದು ಅದೇ ಮಿತ್ತು ಮಿತ್ತು ಆನ ಆಪುಜಿ ಆಪುಜಿ.
ಈಗ ಎಷ್ಟು ಎತ್ತರ ಬಂದಿದ್ದೇವೆಲ್ಲ ಅಷ್ಟೇ ಡೌನಿಗೆ ನಾವು ಸ್ಟೆಪ್ಪಲ್ಲಿ ಹೋಗಬೇಕು. ಮುನ್ನೂರು ಸ್ಟೆಪ್ಸ್ ಜಾಸ್ತಿ ಉಂಟಂತ ಕಾಣ್ತದೆ, ಸ್ವಲ್ಪ ಕೌಂಟ್ ಮಾಡಿದೆ ನಾನು. ಅಷ್ಟೇ ಡೌನ್ ಹೋಗಬೇಕು. ಡೌನ್ ಹೋಗುವಾಗ ಗೊತ್ತಾಗೋದಿಲ್ಲ, ಮೇಲೆ ಬರುವಾಗ ಉಂಟು, ತುಂಬ ನೋಯ್ತದೆ ಕಾಲು. ನಮಗೆ ಹೆಂಗಸರಿಗೆ ಸ್ವಲ್ಪ ಕಷ್ಟ. ಅವರೆಲ್ಲ ನೋಡಿ, ನನ್ನ ಹಸ್ಬೆಂಡ್ ನೋಡಿ ಎಷ್ಟು ಟಯರ್ಡ್ ಆಗೋದಿಲ್ಲ ಅವರಿಗೆ, ಬೇಗ ಬೇಗ ಹೋಗ್ತಾರೆ. ನಾನೇ ಸ್ವಲ್ಪ ಸ್ಲೋ. ನೋಡಿ ಎಷ್ಟು ಸ್ಟೆಪ್ಸ್ ಕೆಳಗೆ ಹೋಗಬೇಕು ನೋಡಿ. ಇಲ್ಲಿ ಮಲೇಷ್ಯಾದಲ್ಲಿ ಎಷ್ಟು ಸ್ಟೆಪ್ಸ್ ನಾವು ಹತ್ತಿದ್ದೇವೆ, ಎಷ್ಟು ಕೆಳಗೆ ಹೋಗಿದ್ದೇವೆ ಅಂತ ಎಷ್ಟು ಅಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿದ್ರಿ ಅಲ್ವಾ ಬಾಟು ಕೇವ್ಸಲ್ಲಿ. ಇದು ಅದಕ್ಕಿಂತಲ ಡಬ್ಬಲ್ ಇದೆ, ಇದು ಡಬ್ಬಲ್ಗಿಂತಲೂ ಜಾಸ್ತಿ ಹೇಳ್ಬೋದು, ಅಷ್ಟು ಇದೆ. ಹಾಂ ಯಪ್ಪ, ಕಾರ್ ಗಂಟೆ ಅರ್ಧ ಲೂಸ ಎಲ್ಲ. ಓ ಮೈ ಗಾಡ್. ಅಂತೂ ಕೆಳಗೆ ಬಂದ್ವಿ. ಇಲ್ಲೆಲ್ಲ ಬಂದು ನೋಡಿ ಈಗ ಫೋಟೋ ಎಲ್ಲ ತೆಗೆಯುವುದೆಲ್ಲ ಉಂಟು. ಈಗ ಸೀನರಿ ಎಲ್ಲ ಒಳ್ಳೆ ಕಾಣ್ತದಲ್ವಾ, ಎಲ್ಲರೂ ಫೋಟೋ ಎಲ್ಲ ತೆಗಿತಾರೆ. ಮೈ ಗಾಡ್, ಜೀವದಲ್ಲಿ ಆಸೆ ಇದ್ದವ್ರು ಬರಲಿಕ್ಕಿಲ್ಲ ಇಲ್ಲಿ. ನೋಡಿ ನೋಡಿ, ಇಲ್ಲಿಂದ ಇಷ್ಟು ನೋಡಿ, ಇಷ್ಟು ಡೀಪಿಂದ ಮೇಲೆ ಸ್ಟೆಪ್ಸಲ್ಲಿ ಬರಬೇಕಾದ್ರೆ ಹೇಗಾಗ್ತದೆ ನೋಡಿ.
ಹ್ಞೂ ಮತ್ತೆ ಗ್ಲಾಸ್ ಉಂಟು ಕೊಡುಗೆ ಬಂದೈತೆ. ಗಂಟು ಸರಿ ಪೊಡವತೆ ಇತ್ತೆ ಬರ್ಪಿನಾಗಲ್ಲ ಕಾರ್ದ ಗಂಟು ಸರಿ ಪೊಡ. ಈತು ತಿರ್ತಿರ್ದು ನಮ್ಮ ಬತ್ತಿನತೆ ಸ್ಟೆಪ್ಸ್ ಬತ್ತಿನತ ಗಾಳಿ ನೂಕುಲಕ್ಕ ನೂಕಿಲ್ಲ ಕಾಪುನೆ ಗಾಳಿಗೆ. ಹ್ಞೂ ಏ ಬತ್ತೇನೆ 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 ಫೋನ್ಗೆ ತಮ್ಮನ ಅಂತ ಕೈಟ್ ಏನೋ ಓಲ ಬಾಬಿ ಬೇಬಿ ಉಂಡು ಆಯ್ತಾ, ಸ್ಮಾಲ್ ಬೇಬಿ ಉಂಟು. ಕ್ಯಾಂಗರ್ ಬಸ್ ಲೆಕ್ಕ ಆಯ್ತು.
Снимаешь?
ಪ್ರಾಣಿಗಳು ನೋಡಿ ಎಷ್ಟು ಮನುಷ್ಯರಾಗಿ ಎಷ್ಟು ಪ್ರೀತಿ ಮಾಡ್ತೇವೆ ನೋಡಿ ಮಕ್ಕಳನ್ನೆಲ್ಲ.
Ну да, я же знаю.
ಏನಕ್ಕೆ?
I've actually
Fourteen, fifteen, sixteen, seventeen, eighteen, nineteen, twenty. ಈಗ ನಾವು ಮಧ್ಯದಿಂದ ಕೆಳಗೆ ಬಂದಿದ್ದೇವೆ ಅಲ್ಲ, ಎಷ್ಟು ಸ್ಟೆಪ್ ಕೆಳಗೆ ಬಂದಿದ್ದೇವೆ ಅಷ್ಟೇ ಸ್ಟೆಪ್ ಮೇಲೆ ಹೋಗಲಿಕ್ಕೆ ಉಂಟು. ನಮ್ಮನ್ನು ಎಲ್ಲಿ ಬಿಟ್ಟಿದ್ದಾರೆ ಅಲ್ವಾ cable ಕಾರಲ್ಲಿ, ಅಲ್ಲಿಗೆ ಹೋಗಲಿಕ್ಕೆ ಉಂಟು ಇನ್ನು ಮೇಲೆ.
Twenty one, twenty two, twenty three, twenty four, five, twenty seven,
ತುಂಬ ಅಂದರೆ ಸು ತುಂಬ ಸುಸ್ತಾಗ್ತದೆ. ನಾವು ಮೇಲೆ ಹೋಗುವಾಗ ಕೆಲವರು ಕೆಳಗೆ ಬರುವವರು ಇರ್ತಾರಲ್ಲ, ಅವರನ್ನು ನೋಡುವಾಗ ತುಂಬ tyre tired ಆಗಿದ್ದಾರೆ ಕೆಲವರೆಲ್ಲ.
twenty eight, twenty nine, thirty, thirty one, thirty two, thirty three, thirty four, twenty six, twenty seven, ninety nine, hundred, one, two, three, four, five, six, seven, nine, ten, eleven, twelve, thirteen, fourteen, fifteen, sixteen, seventeen, eighteen, nineteen, twenty, twenty one, twenty two, twenty three, twenty four, twenty five,
ಅವರಿಗೆ ಕೆಳಗೆ ಬರುವಾಗಲೇ ಅಷ್ಟು ಸುಸ್ತಾಗಿತ್ತು. ಇದು ಸ್ವಲ್ಪ gap ಕೊಟ್ಟಿದ್ದಾರೆ ನೋಡಿ, ಸ್ವಲ್ಪ ಲಾಂಗ್ ಇದೆ ಅದು ಗ್ಯಾಪು, ಹಾಗಾಗಿ ಸ್ವಲ್ಪ ಆದರೂ ಒಳ್ಳೆಯದಾಗ್ತದೆ.
twenty six, twenty seven, hundred and twenty seven, hundred and twenty seven.
ಅಂತೂ ಮೇಲೆ ಬಂದಿವೆ. ಇನ್ನೊಂದು ಸ್ಟೆಪ್ ಮೇಲೆ ಹೋಗಲಿಕ್ಕಿತ್ತು, ನಾನು ಹೋಗಲಿಲ್ಲ. ಅದು ಸೀನ್ ನೋಡಲಿಕ್ಕೆ ಸೇಮ್ ಅಲ್ಲ ಅಂತ ನಾನು ಹೋಗಲಿಲ್ಲ, ನೀವು ಹೋಗಿ ಅಂತ ಹೇಳಿದೆ. ನಾವು ಇಲ್ಲಿ ಸ್ವಲ್ಪ ಕೂತೆ ನೋಡಿ,
ಫುಲ್ ಕಾಲು ಗಡಗಡ ಅಂತ ಇದೆ, ಗಾಳಿ ಬರ್ತದೆ, ಒಳ್ಳೆಯದಾಗ್ತದೆ. ಹಾಂ, ಫುಲ್ ಟಯರ್ಡ್ ಆಯ್ತು. ನಾಳೆ ಗೊತ್ತಿಲ್ಲ ಕಾಲು ಹೇಗೆ ಆಗ್ತದಂತ, ಈಗಲೇ ಶೇಕ್ ಆಗ್ತಾ ಉಂಟು. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಷ್ಟು ಕಷ್ಟದಲ್ಲಿ ವಿಡಿಯೋ ಮಾಡಿದ್ದೇನೆ, ಒಂದು ಲೈಕ್ ಲೈಕ್ ಆದರೂ ಕೊಡಿ ಆಯಿತಾ.
ಪುನಃ ಟಾಪಿಗೆ ಹೋಗ್ತದೆ. ಟಾಪಿಗೆ ಹೋಗಿ ಮತ್ತೆ ಅಲ್ಲಿ ಹೋಗಿ ಮತ್ತೆ ಮಧ್ಯಕ್ಕೆ ಬರ್ತದೆ. ಮಧ್ಯದಿಂದ ಮತ್ತೆ ಫುಲ್ ಡೌನಿಗೆ ಹೋಗ್ತದೆ. ಹೇಗೆ ಬಂದಿದ್ದೇವಲ್ಲ ಹಾಗೆ ವಾಪಸ್ ಹೋಗೋದು. ಈಗ ಈಗ ನೋಡಿ ಮಿಡಿಲಿಗೆ ಬಂದಾಯಿತು. ಮಿಡಿಲಿಂದ ಈಗ ವಾಪಸ್ ಹೋಗೋದು, ರಿಟರ್ನ್. ಹೇಗೆ ಬಂದಿದ್ದೇವಲ್ಲ ಹಾಗೆ ಅಲ್ಲಿಗೆ ವಾಪಸ್ ಹೋಗೋದು. ಓಕೆ, ಇನ್ನು ಕೆಳಗೆ ಬರ್ತಾ ಉಂಟು. ಈಗ ಲ್ಯಾಂಡ್ ಆಗ್ತದೆ, <laughs> ಫ್ಲೈಟ್ ಲ್ಯಾಂಡ್ ಆದ ಹಾಗೆ ಕೆಳಗೆ ಬರ್ತಾ ಉಂಟು. ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್. ಇನ್ನು ಊಟಕ್ಕೆ ಹೋಗ್ಬೇಕು ನಮಗೆ, ಲಂಚ್ಗೆ.
ಹೇಳಕ್ಕ ಒಳ್ಳೆ ರೈಟ್ ಜನ. ಹಾಂ,
ನಮ್ಮದು ಇದು ಫಿಶ್, ಮತ್ತು ಅವರದ್ದು ಕೂಡ ಫಿಶ್. ಊಟ ಮಾಡ್ತೇವೆ. ಬಾಯ್ ಬಾಯ್.
Hmm. Bad.